ಹಾಯ್, ನಿನ್ನೆ ವಿಡಿಯೋಲಿ ಹೇಳಿದ್ದೆ ಹನ್ನೊಂದು ಸಾವಿರ ಪಾಯಿಂಟ್ಸ್ಗಳಿರುತ್ತೆ ಇಬ್ಬರು ಮಾಲೀಕರಿಗೂ ಸಪ್ರೇಟಾಗಿ. ಆ ಪಾಯಿಂಟ್ಸ್ಗಳಿಂದ ಅವರು ತಮ್ಮ ತಂಡಕ್ಕೆ ನಾಲ್ಕು ಜನಗಳನ್ನು ಖರೀದಿ ಮಾಡಬೇಕು. ಟೋಟಲ್ ಆಗಿ ಒಂದು ಗುಂಪಲ್ಲಿ ಐದು ಜನ ಇರಬೇಕು. ಸೊ ಈ ಥರ ಒಂದು ಗ್ರೂಪ್ಗಳಾದಾಗ ಎರಡು ಗ್ರೂಪ್ ಆಗಿದ್ದಾವೆ ಮನೆಯಲ್ಲಿ. ಒಂದು ಗುಂಪಿನ ಕ್ಯಾಪ್ಟನ್ ಸಂಗೀತ ಆದರೆ ಅವ್ರ ಕೆಳಗಡೆ ಮೈಕಲ್, ಅವಿನಾಶ್, ಪ್ರತಾಪ್ ಮತ್ತು ನಮ್ರತ ಇದ್ದಾರೆ. ಆ್ಯಂಡ್ ಇನ್ನೊಂದು ತನಿಷಾ ಕ್ಯಾಪ್ಟನ್ ಆದರೆ ಕಾರ್ತಿಕ್, ವರ್ತೂರ್, ತುಕಾಲಿ ಮತ್ತು ವಿನಯ್ ಅವರು ಆ ಟೀಮಲ್ಲಿದ್ದಾರೆ. ಆ್ಯಂಡ್ ಸಿರಿ ಅವರು ಯಾವ ಟೀಮಲ್ಲಿದ್ದಾರೆ ಅಂತ ಗೊತ್ತಾಗ್ತಿಲ್ಲ, ಬಟ್ ಅವರು ಗೇಮ್ ಆಡ್ತಾ ಇದ್ದಾರೆ. ಆ್ಯಂಡ್ ನಿನ್ನೆ ಟೀಮೆಲ್ಲ ಆದಮೇಲೆ ಒಂದು ಟಾಸ್ಕ್ ನಡೆಯುತ್ತೆ. ಆ ಟಾಸ್ಕು ಎಂಡ್ಯೂರೆನ್ಸ್ ಟಾಸ್ಕ್ ಥರ ಇರುತ್ತೆ. ಎಷ್ಟೊತ್ತವರೆಗೂ ಹಿಡ್ಕೊಳ್ತಾರೆ, ಆ ಬಾಲ್ನ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ವಿನ್ನಿಂಗು. ಸೊ I think ಸಂಗೀತ ಅವ್ರ ಟೀಮು ಎಲ್ಲ ಕೈ ಬಿಟ್ಟು ಆ್ಯಂಡ್ ತನಿಷಾ ಅವ್ರ ಟೀಮಲ್ಲಿ ಯಾರೋ ಒಬ್ಬರು ಇನ್ನೂ ಹಂಗೆ ಇಟ್ಕೊಂಡಿದ್ರು ಅನಿಸುತ್ತೆ. ಸೊ ಅವರು ವಿನ್ ಆಗಿದ್ದಾರೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಸೊ ಯಾರು ವಿನ್ ಆಗಿದ್ದಾರೆ ಎಕ್ಸಾಕ್ಟಾಗಿ ಅನ್ನೋದನ್ನು ಎಪಿಸೋಡ್ ನೋಡಿ ಕನ್ಫರ್ಮ್ ಮಾಡ್ಕೊಳ್ಳೋಣ. ಆ್ಯಂಡ್ ಇಷ್ಟು ಲೈವ್ ಅಪ್ಡೇಟ್ಸು ಆ್ಯಂಡ್ ನಿನ್ನೆ ನಡೆದಿರೋದು. ಆ್ಯಂಡ್ ಇವತ್ತಿನ ಫಸ್ಟ್ ಪ್ರೋಮೋ ನಾಮಿನೇಷನ್ ಬಗ್ಗೆನೇ ಇದೆ. ಆ್ಯಂಡ್ ಈ ಪ್ರೋಮೋದಲ್ಲಿ ತೋರಿಸಿರೋ ಥರ ಸಂಗೀತ ಅವ್ರನ್ನ ನಾಮಿನೇಟ್ ಮಾಡಿರೋರು ತುಕಾಲಿ ಅವರು, ನಮ್ರತಾ ಅವರು ಆ್ಯಂಡ್ ವಿನಯ್ ಮತ್ತು ಮೈಕಲ್ ಅವರು. ಆ್ಯಂಡ್ ಡ್ರೋನ್ ಪ್ರತಾಪ್ನ ಕಾರ್ತಿಕ್, ನಮ್ರತಾ, ಮೈಕಲ್ ಮತ್ತು ಇನ್ನೊಂದು ಯಾರೂ ಗೊತ್ತಿಲ್ಲ. ಸೊ ಇವರು ನಾಮಿನೇಟ್ ಮಾಡಿದ್ದಾರೆ ಅಂತ ಪ್ರೋಮೋದಲ್ಲಿ ನೋಡಿದಾಗ ಗೊತ್ತಾಯಿತು. ಆ್ಯಂಡ್ ಕಾರ್ತಿಕ್ ಅವರಿಗೆ ಮೈಕಲ್ ಅವರು ಸಿಲ್ಲಿ ರೀಸನ್ ಕೊಟ್ಟು ನಾಮಿನೇಟ್ ಮಾಡಿದ್ರು. ಆ್ಯಂಡ್ ಇನ್ ರಿಟರ್ನ್ ಆಗಿ ಸಖತ್ತಾಗಿ ಕೊಟ್ಟರು ಕಾರ್ತಿಕ್ ಅವರು. ಆ್ಯಂಡ್ ಮತ್ತೆ ಯಾರು ಅವರಿಗೆ ನಾಮಿನೇಟ್ ಮಾಡಿದ್ದಾರೆ ಗೊತ್ತಿಲ್ಲ. ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಗ್ತಿದೆ ಅನ್ನೋ ರೀತಿ ಮೈಕಲ್ ಅವರು ತಮ್ಮ ಹಾದಿನ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಮೇ ಬಿ ಅವರ ಒಂದು ಈ ನಡೆ ಮನೆಯಿಂದ ಹೋಗೋಕೆ ಕಾರಣ ಆಗ್ಬೋದು. ಆ್ಯಂಡ್ ಎಷ್ಟೋ ಜನ ಆಡಿಯನ್ಸ್ನ ಸಪೋರ್ಟ್ ಕೂಡ ಕಳ್ಕೊಳ್ತಾ ಇದ್ದಾರೆ ಅಂತ ನನ್ಗನ್ಸುತ್ತೆ. ಆ್ಯಂಡ್ ನಿಮ್ಗೇನು ಅನ್ಸುತ್ತೆ ಮೈಕಲ್ ಅವ್ರ ಬಗ್ಗೆ ಆ್ಯಂಡ್ ಯಾರ್ಯಾರು ನಾಮಿನೇಟ್ ಆಗಿರ್ಬೋದು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.